ಭದ್ರಾ ಬಲದಂಡೆಯ ಅವೈಜ್ಞಾನಿಕ ಕಾಮಗಾರಿಯನ್ನು ಖಂಡಿಸಿ ಇವತ್ತು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಮನೆ ಮುತ್ತಿಗೆ ಕಾರ್ಯಕ್ರಮವನ್ನು ನಾವು ದಾವಣಗೆರೆ ಜಿಲ್ಲೆಯ ರೈತ ಒಕ್ಕೂಟದಿಂದ ಇವತ್ತು ನಾವು ಎಲ್ಲರೂ ಕೂಡ ಈ ಫ್ರೀಡಂ ಪಾರ್ಕಿಗೆ ಬಂದಿರತಕ್ಕಂಥದ್ದು. ಕಳೆದ ಇಪ್ಪತ್ತೊಂದನೇ ತಾರೀಕಿನಿಂದ ಸತತವಾಗಿ ನಾವು ಈ ಬಲದಂಡೆ ನಾಲೆಯ ಅವೈಜ್ಞಾನಿಕ ಕಾಮಗಾರಿಯನ್ನು ಖಂಡಿಸಿ ನಾವು ಹಲವಾರು ಹೋರಾಟಗಳನ್ನು ಮಾಡ್ತಾ ಇದ್ದೇವೆ. ಆದರೆ ಈ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ರೈತರ ಕೂಗು ಕೇಳ್ತಾ ಇಲ್ಲ ಅನ್ನೋ ಒಂದು ನೋವು ನಮ್ಮ ದಾವಣಗೆರೆ ಜಿಲ್ಲೆಯ ರೈತರುಗಳಿಗಿದೆ. ನಾನು ಅವರಿಗೆ ಒಂದು ಪ್ರಶ್ನೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ತಾವು ಹೋರಾಟಗಳಿಂದ ಬಂದಿರತಕ್ಕಂಥವ್ರು, ತಾವು ಕೂಡ ರೈತನ ಮಗನಾಗಿ ಬಂದಿರತಕ್ಕಂಥವ್ರು, ಇವತ್ತು ರೈತನ ಕಷ್ಟಕ್ಕೆ ನೀವು ಸ್ಪಂದಿಸದೇ ಇರ್ದ ಇರ್ತಕ್ಕಂಥದ್ದು ತುಂಬ ನೋವು ತಂದಿರತಕ್ಕಂಥದ್ದು. ತಾವುಗಳು ನಾವು ಹೋರಾಟವನ್ನು ಮಾಡೋ ಒಂದು ಪ್ರತಿಯೊಂದು ಹಂತಕ್ಕೂ ಸಹಿತ ತಾವು ಆರಕ್ಷಕರನ್ನ ನಮ್ಮ ಮೇಲೆ ಹರಿಬಿಟ್ಟು ನಮ್ಮನ್ನು ಬಂಧಿಸೋ ಅಂತ ಒಂದು ಕೆಲಸವನ್ನು ತಾವು ಮಾಡ್ತಾ ಇದ್ದಾರೆ. ಇವತ್ತೂ ಸಹಿತ ನಾನು ಡಿ ಐ ಜಿ ಅವರಿಗೆ, ಡಿ ಜಿ ಅವರಿಗೆ ನಾನೊಂದು ಪ್ರಶ್ನೆ ಮಾಡ್ತೀನಿ ಈ ಮೂಲಕ. ನಾವೇನು ಪಾಕಿಸ್ತಾನದಿಂದ ಬಂದಿರತಕ್ಕಂಥವ್ರ? ಏನು ನಾವೇನು ಭಯೋತ್ಪಾದಕರ, ಉಗ್ರಗಾಮಿಗಳ? ನಾವು ಸತತವಾಗಿ ದಾವಣಗೆರೆಯಿಂದನೂ ಬರ್ತಾ ಇರತಕ್ಕಂಥ ರೈತರನ್ನ ನಾವು ನಮ್ಮ ನೀರು, ನಮ್ಮ ಹಕ್ಕನ್ನು ನಾವು ಕೇಳಲಿಕ್ಕೆ ಬಂದಿದ್ದೇವೆ.